ಲಿಂಗಸುಗೂರಿಗೆ ಮಂಜೂರಾಗಿದ್ದ ಜಿಲ್ಲಾಸ್ಪತ್ರೆಯನ್ನು ಸಿಂಧನೂರಿಗೆ ಸ್ಥಳಾಂತರಿಸಿದ್ದನ್ನು ವಿರೋಧಿಸಿ ಪ್ರತಿಭಟನೆ. ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿಗೆ ಮಂಜೂರಾಗಿದ್ದ ಎರಡು ನೂರು ಹಾಸಿಗೆಯ ಜಿಲ್ಲಾಸ್ಪತ್ರೆಯನ್ನು ಸಿಂಧನೂರಿಗೆ ಸ್ಥಳಾಂತರ ಮಾಡಿದ್ದನ್ನು ಖಂಡಿಸಿ ಲಿಂಗಸುಗೂರು ಅಭಿವೃದ್ಧಿ ಹೋರಾಟ ಸಮಿತಿ ಕರೆ ನೀಡಿದ್ದ ಲಿಂಗಸುಗೂರು ಬಂದ್ ಹೋರಾಟಕ್ಕೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಲಿಂಗಸುಗೂರು ಪಟ್ಟಣದ ಶಾಲಾ ಕಾಲೇಜುಗಳು, ಔಷಧಿ ಅಂಗಡಿಗಳು, ಆಸ್ಪತ್ರೆಗಳು, ಬ್ಯಾಂಕ್ಗಳು ಹೊರತುಪಡಿಸಿ ವ್ಯಾಪಾರ ವಹಿವಾಟು ಸಂಪೂರ್ಣ ಬಂದ್ ಮಾಡಲಾಗಿತ್ತು. ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಹೋರಾಟದಲ್ಲಿ ಭಾಗವಹಿಸಿದ್ರು. ಬಂದ್ ಅಂಗವಾಗಿ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಸಾರಿಗೆ ಸಂಸ್ಥೆಯ ಬಸ್ಗಳು ರಸ್ತೆಗೆ ಇಳಿಯಲಿಲ್ಲ. ವಿವಿಧ ಗ್ರಾಮ ಹಾಗೂ ಪಟ್ಟಣಕ್ಕೆ ಹೋಗುವ ಪ್ರಯಾಣಿಕರು ಬಸ್ಗಳಿಲ್ಲದೆ ಕೆಲ ಕಾಲ ಪರದಾಡಿದರು. ಬೆಳಗ್ಗೆಯಿಂದ ಅಂಗಡಿ ಮುಗ್ಗಟ್ಟುಗಳು ಸ್ವಯಂ ಪ್ರೇರಿತ ಬಂದ್ ಮಾಡುವ ಮೂಲಕ ವರ್ತಕರು ಬಂದ್ಗೆ ಬೆಂಬಲ ಸೂಚಿಸಿದರು. ಈಶ್ವರ ದೇವಸ್ಥಾನದಲ್ಲಿ ಸೇರಿದ ಹೋರಾಟಗಾರರು ಪಟ್ಟಣದ ಪ್ರಮುಖ ರಸ್ತೆಗಳ ಮೂಲಕ ರ್ಯಾಲಿ ಆರಂಭಿಸಿದರು. ಲಿಂಗಸುಗೂರು ಶಾಸಕ ಮಾನಪ್ಪ ವಜ್ಜಲ್, ತಾಲೂಕಿನ ಮುಖಂಡರು, ವಿದ್ಯಾರ್ಥಿಗಳು ಸೇರಿ ಸಾವಿರಾರು ಜನ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು.
ಲಿಂಗಸುಗೂರು ಹೋರಾಟ ಮಾಡ್ತಕ್ಕಂಥ ಸಂದರ್ಭ ಬಂದಿದೆ. ಹೋರಾಟದಲ್ಲಿ ಭಾಗಿಯಾದಂಥ ಎಲ್ಲದನ್ನ ಪ್ರಗತಿಪರ ಸಂಘಟನೆಗಳ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಈಗ ತಾನೇ ಮಾತನಾಡಿದಂತ ಅತಿ ಹೆಚ್ಚು ಹೋರಾಟದಲ್ಲಿ ಮುಂಚೂಣಿ ವಹಿಸ್ತಕ್ಕಂಥ ಆತ್ಮೀಯ ಸ್ನೇಹಿತರಾದಂಥ ಮಾನಸಯ್ಯನವರೇ, ಭೂಪನಗೌಡ ನಗರ ನಮ್ಮ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಭೂಪನಗೌಡ ಕಡಕಲ್ ಅವರೇ, ಎಲ್ಲ ಲಿಂಗಸುಗೂರದ ಗುರು ಹಿರಿಯರೇ, ಇವತ್ತು ಬಹಳ ಹೋರಾಟದಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೀರಿ. ಇವತ್ತೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭ ಬಂತು. ಹೋರಾಟದಲ್ಲಿ ಭಾಗಿಯಾದಂಥ ನಿಮ್ಮೆಲ್ಲರಿಗೆ ಅಭಿನಂದನೆಗಳು ಕೂಡ ಸಲ್ಲಿಸ್ತೀನಿ. ಅನೇಕ ಜನ ಅನೇಕ ಸಲಹೆಗಳನ್ನ ಕೊಟ್ಟಿದ್ದೀರಿ. ಲಿಂಗಸೂರಿಗೆ ಸ್ಯಾಂಕ್ಷನ್ ಆದಂತಹ ಆಸ್ಪತ್ರೆ ಇವತ್ತು ಬದಲಾವಣೆ ಅಂತೂ ಆಗಿದೆ. ಬದಲಾವಣೆ ಮಾಡಿಕೊಳ್ಳಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆ, ಕೊಡೋದಕ್ಕೂ ಅಧಿಕಾರ ಇದೆ, ತಕ್ಕೊಳ್ಳೋಕ್ಕೂ ಅಧಿಕಾರ ಇದೆ. ಅದು ತಮ್ಮ ಅಧಿಕಾರವನ್ನು ತಾವು ಚಲಾಯಿಸಿದ್ದಾರೆ. ನಾವು ವಿರೋಧ ಪಕ್ಷದ ಶಾಸಕರುಗಳು, ಭಾರತೀಯ ಜನತಾ ಪಕ್ಷದ ಶಾಸಕರು ಇರೋದ್ರಿಂದ ಇವತ್ತು ರೂಲಿಂಗ್ ಸರ್ಕಾರದವರು ತಮ್ಗೆ ಇಷ್ಟ ಬಂದಂಗೆ ತಮ್ಮ ಅಧಿಕಾರವನ್ನು ಚಲಾಯಿಸ್ತಾರೆ. ಇವತ್ತು ನಾನು ಏನ್ ಮಾಡಬೇಕು? ನಿಮ್ಮೆಲ್ಲರ ಜೊತೆಯಲ್ಲಿ ಹೋರಾಟ ಮಾಡಿ ನಾವು ಮರಳಿ ಪಡ್ಕೊಳ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಅದಕ್ಕಾಗಿ ನಿಮ್ಮೆಲ್ಲರ ಜೊತೆಯಲ್ಲಿ ಇವತ್ತು ನನಗೆ ಸಹಕಾರ ಕೊಟ್ಟದಕ್ಕ ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸಿ ನಿಮ್ಮ ಜೊತೆಗೆ ನಾನು ಹೋರಾಟ ಕೂಡ ಮಾಡ್ಲಕ್ಕೆ ನಾನು ಸಿದ್ಧನಾಗಿದ್ದೀನಿ. ಈಗ ಮಾತನಾಡುವಾಗ ಹಿರಿಯರು ಕೂಡ ಭೂಪನಗೌಡರು ಮಾತನಾಡುವಾಗ, ನಮ್ಮ ಮಾನಸಣ್ಣವರು ಮಾತನಾಡುವಾಗ ಅನೇಕ ಸಲಹೆಗಳನ್ನು ಕೊಟ್ಟಿದ್ದಾರೆ. ಅದನ್ನು ಸ್ವೀಕಾರ ಮಾಡ್ತೀನಿ ನಾನು. ಇದೆ ಸಮಸ್ಯೆ ಇದೆ, ಇರ್ತಕ್ಕಂಥದ್ದು ಸಮಸ್ಯೆ ಅಂದ್ರೆ ಇವತ್ತ ರಾಜಕೀಯದಲ್ಲಿ ಅನೇಕ ವಿಚಾರಗಳು, ಯಾವುದೇ ಪಕ್ಷ ಸರ್ಕಾರ ಆಡಳಿತಕ್ಕೆ ಬಂದಾಗ ತಂದದೇ ಪಕ್ಷದ ಆಡಳಿತದಲ್ಲಿ ಆಡಳಿತ ಮಾಡ್ತಕ್ಕಂಥದ್ದು, ಅಧಿಕಾರ ಚಲಾಯಿಸ್ತಕ್ಕಂಥದ್ದು ಇದು ಸಹಜ.
ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರದ್ದೇ ಕ್ಯಾಬಿನೆಟ್ ಇದೆ, ಮಂತ್ರಿಗಳದಾರ. ಇವತ್ತು ಭಾರತೀಯ ಜನತಾ ಪಕ್ಷ ಯಾವ ಶಾಸಕರುಗಳು ಇವತ್ತು ನಾವು ಯಾರೇ ಇವತ್ತು ಅಲ್ಲಿ ಮಂತ್ರಿ ಮಂಡಲದಲ್ಲಿ ಹೋಗಿ ಕ್ಯಾಬಿನೆಟ್ ಕುಂತು ಮಾತಾಡೋದು ಅವಕಾಶ ಸಿಗಲ್ಲ. ನಾವೇನಾದ್ರೂ ಮಾತಾಡೋದು ಅವಕಾಶ ಸಿಕ್ಕರೆ ನಮ್ಗೆ ಅಧಿವೇಶನದಲ್ಲಿ ಮಾತಾಡಕ್ ಮಾತ್ರ ಅವಕಾಶ ಸಿಗುತ್ತೆ. ಅಂತ ಒಂದು ಅವಕಾಶಗಳನ್ನು ನಾವು ಬಳಕೆ ಮಾಡಿಕೊಂಡು ಮುಂದೆ ನಮ್ಮ ಹೋರಾಟವನ್ನ ರೂಪುರೇಷೆ ಮಾಡಿಕೊಂಡು ನಿಮ್ಮ ಜೊತೆಯಲ್ಲಿ ನಾನು ಹೋರಾಟದಲ್ಲಿ ಮುಂದುವರಿತಕ್ಕಂಥ ಕೆಲಸ ಮಾಡ್ತೀನಿ. ಈಗ ನಮ್ಮ ಮುಂದಿರ್ತಕ್ಕಂಥ ಸವಾಲು, ಬಂದ ಹಾಸ್ಪಿಟ್ಲ್ ಕೊಟ್ಟಂತ ಹಾಸ್ಪಿಟ್ಲ್ ಕಸ್ಕೊಂಡಾರಲ್ಲ ಅಂತಕ್ಕಂಥದ್ದು ಇವತ್ತು ನಮ್ಮೆಲ್ಲರ ಮನಸ್ಸಲ್ಲಿ ನೋವಾಗಿರ್ತಕ್ಕಂಥದ್ದು. ಇದಕ್ಕೆ ಹೆಚ್ಚಿನ ನೋವು ನನಗೂ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಈ ಕ್ಷೇತ್ರದ ಶಾಸಕ ನಾನು, ನೀವೆಲ್ಲರೂ ಸೇರಿ ನನ್ನ ಶಾಸಕನಾಗಿ ಮಾಡಿದ್ದೀರಿ. ಈ.